ಹೀಗೆ ಕೊಡೆ ಹಿಡಿದು ಶಿಕ್ಷಕರ ಸಮಸ್ಯೆ ಆಲಿಸಿದ ಸಚಿವ madhu bangarappa ಸಮಸ್ಯೆಯನ್ನ ಶೀಘ್ರದಲ್ಲೇ ಬಗೆಹರಿಸುವುದಾಗಿ ಪ್ರತಿಭಟನಾ ನಿರತ ಶಾಲಾ ಶಿಕ್ಷಕರಿಗೆ ಭರವಸೆ ನೀಡಿದ್ದಾರೆ. ಶಿಕ್ಷಕರ ಜೊತೆ ಹಲವು ನಿಮಿಷಗಳ ಕಾಲ ಚರ್ಚಿಸಿದ ಮಧು, ನೇಮಕಾತಿ ವಿಚಾರದಲ್ಲಿ ಗೊಂದಲ ಬೇಡ, ನ್ಯಾಯಾಲಯದ ವಿರುದ್ಧವಾಗಿ ಯಾವುದೇ ನಿರ್ಧಾರ ಕೈಗೊಳ್ಳಲು ಸಾಧ್ಯವಿಲ್ಲ. ವಿದ್ಯಾವಂತರಾಗಿ ಮಕ್ಕಳೊಂದಿಗೆ ಈ ರೀತಿ ಮಳೆ ಚಳಿ ಎನ್ನದೇ ಪ್ರತಿಭಟನೆ ನಡೆಸ್ತಾ ಇರೋದು ಶೋಭೆಯಲ್ಲ. ಪ್ಲೀಸ್ ಧರಣಿ ವಾಪಸ್ ಪಡೆದು ಮನೆಗೆ ತೆರಳಿ, ನಿಮ್ಮ ಸಮಸ್ಯೆ ಬಗೆಹರಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡೋದಾಗಿ ಪ್ರತಿಭಟನಾ ನಿರತ ಶಿಕ್ಷಕರಿಗೆ ಮನವಿ ಮಾಡಿದ್ರು. bengaluru ಇನ ಫ್ರೀಡಂ ಪಾರ್ಕ್ನಲ್ಲಿ ಕಳೆದ 5 ದಿನಗಳಿಂದ ನಡೀತಾ ಇರುವ ಶಿಕ್ಷಕರ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಸಚಿವ madhu bangarappa, ನಾನು ಬಂಗಾರಪ್ಪನವರ ಮಗ, ಶಿಕ್ಷಕರಿಗೆ ನೇಮಕಾತಿ ನೀಡೋದು ದೊಡ್ಡ ಭಾಗ್ಯ, ಆದ್ರೆ ನ್ಯಾಯಾಲಯದ ವಿರುದ್ಧವಾಗಿ ನಡೆಯಲು ಸಾಧ್ಯವಿಲ್ಲ. ನ್ಯಾಯಾಲಯದ ಆದೇಶದ ಅನ್ವಯ ನಮಗೆ ಖಂಡಿತ ನ್ಯಾಯ ಕೊಡಿಸೋದಾಗಿ ಪ್ರತಿಭಟನಾ ನಿರತ ಶಿಕ್ಷಕರೊಂದಿಗೆ ಮಾತುಕತೆ ನಡೆಸಿದ್ರು.
ಮಾಹಿತಿಯನ್ನು ಪಡ್ಕೊಂಡಿದ್ದು. ಅವರಿಗೆ ಸರಿಯಾದ ಇನ್ಸ್ಟ್ರಕ್ಷನ್ ಮತ್ತೆ ಡೈರೆಕ್ಷನ್ CIC ಇಂದ ಬಂದಿರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಜನರಲ್ ಮೆರಿಟ್ ಅಲ್ಲಿ ಅದರ್ಸ್ ಅಲ್ಲಿ ಆಯ್ಕೆ ಆದವರಿಗೆ ಕೂಡ ಸಿಂಧುತ್ವ ಮಾಡಿಸ್ಬೇಕು ಅಂತ ಹೇಳಿದ್ದಾರೆ. ಬೆಳಗ್ಗೆ ಕಮಿಷನರ್ ಅವ್ರನ್ನ ಭೇಟಿಯಾಗಿ ಮನವಿ ಮಾಡ್ಕೊಂಡಾಗ ಸಿಂಧುತ್ವ ಅಗತ್ಯ ಇಲ್ಲ ಅಂತ ಹೇಳಿದ್ದಾರೆ. ಆಮೇಲೆ ಮೆಡಿಕಲ್ ವೆರಿಫಿಕೇಶನ್, ಫಿಸಿಕಲ್ ಫಿಟ್ನೆಸ್ಗೆ, ಪೊಲೀಸ್ ವೆರಿಫಿಕೇಶನ್ಗಳಿಗೆ ನಾವು ಅಲ್ಲಿ ಹೋದಾಗ, ಈಗ ನಾನು ಶಿವಮೊಗ್ಗದಲ್ಲಿ ಆಯ್ಕೆ ಆಗಿರೋದು, ಶಿವಮೊಗ್ಗದ ಮೆಗಾನ್ ಆಸ್ಪತ್ರೆ ಹೋದಾಗ ನಿಮಗೇನು ಯಾವಾಗ ಪ್ರತಿ ಸತಿನೂ ನೇಮಕಾತಿ ವೆರಿಫಿಕೇಶನ್ಗಳು ಮಾಡ್ಬೇಕಾದ್ರೆ ಟೈಮ್ ಬೌಂಡ್ ಇರುತ್ತೆ ಸರ್. ಅಲ್ಲಿ ಹಾಸ್ಪಿಟ್ಲ್ಗಳಿಗೆ ಇಂತಿಷ್ಟು ದಿನದಲ್ಲಿ ನೀವು ಮೆಡಿಕಲ್ ವೆರಿಫಿಕೇಶನ್.
ನಿಮಗೆ ಅದಕ್ಕೆ ಇದ್ದೀರಾ ಇಲ್ಲ ಅದನ್ನಾದ್ರೂ ಹೇಳಿ, ಗೊತ್ತಾ? ಇಲ್ಲ ಓದ್ಬೇಕಾ? ನಾನು ಒಂದ್ಸತಿ ಓದ್ತೀನಿ. ಕೋರ್ಟಲ್ಲಿ ಏನಂತ ಹೇಳಿದೆ ಅಂದ್ರೆ, ಅಲ್ಲ ನಾನು ಓದ್ತೀನಿ, ಆಮೇಲೆ ನೀವು ಎಷ್ಟು ಬೇಕಾದ್ರೂ ಪ್ರಶ್ನೆ, ನಾನು ಎಲ್ಲೂ ಓಡೋಗಲ್ಲಪ್ಪ, ಇಲ್ಲಿ ಇದು ನಾನೇ ಓದ್ತೀನಿ, ನಂದು ಕಣ್ಣು ಸರಿ ಇದೆ, ಬಟ್ ಎರಡು ಎಕ್ಸ್ಟ್ರಾ ಬಂದಿದೆ ನನಗೆ. The selection process shall go on without announcing the results till the next date of hearing. Next date of hearing ಯಾವಾಗ ಅಂದ್ರೆ 13ನೇ ತಾರೀಕು. ಇದು ಯಾರು ಹೇಳಿರೋದು? ಕೋರ್ಟ್ ಅವ್ರು ಹೇಳಿರೋದು. ಕೋರ್ಟಲ್ಲಿ ಏನಾದ್ರೂ ನೀವು ಆರ್ಡರ್ ಕೊಡ್ಬೋದು ಅಂತ ಹೇಳಿ ಎಲ್ಲಿ ಉಲ್ಲೇಖ ಆಗಿದೆ ನೀವು ಹೇಳ್ಬಿಡಿ ನೋಡೋಣ. ಅಲ್ಲಲ್ಲ, ನಾನು ಹೇಳೋದು ಆಸ್ ಆಫ್ now ನಾನು ಏನಾದ್ರೂ ಆರ್ಡರ್ ಕೊಡ್ತೀನಿ ಅಂತ ಹೇಳಿದ್ರೆ ಕೋರ್ಟ್ನ ವಿರುದ್ಧ ಹೋದಂಗಾಗುತ್ತೆ, ಈ ದೇಶದೊಳಗೆ ಆಗ್ತದ ಹೇಳಿ? ಅಂಬೇಡ್ಕರ್ ಅವ್ರ ಫೋಟೋ ಇಟ್ಕೊಂಡಿದ್ದೀರಾ ಇಲ್ಲಿ. ಅದಕ್ಕೆ ದಯವಿಟ್ಟು ನಾನು 100ಕ್ಕೂ 100 ನಿಮ್ ಪರವಾಗಿದ್ದೀನಿ. ಅಡ್ವೊಕೇಟ್ ಜನರಲ್ ಜೊತೆಗೆ ಆಗ್ಲೇ ನನಗೇನೋ ಅರ್ಥನೂ ಆಗಿರ್ಲಿಲ್ಲ ಮುಂಚೆ, ನಾನು ಹೇಳ್ತೀನಿ, ಅಷ್ಟರೊಳಗೇನೆ ಅಡ್ವೊಕೇಟ್ ಜನರಲ್ ಜೊತೆಗೆ 4 ಸತಿ ನಾನು ಮಾತಾಡಿದ್ದೀನಿ.
ಇವಾಗ್ಲೂ ಕೂಡ ಮುಂದಿನ ವಾರ ಅಂದ್ರೆ ನಿಮ್ದು ಏನು 13ನೇ ತಾರೀಕು ಬರುತ್ತೆ, ಅಷ್ಟರೊಳಗೆ ಮತ್ತೆ ನಾವು ವೈಯಕ್ತಿಕವಾಗಿ ಭೇಟಿ ಮಾಡಿ ಅವರನ್ನ ಮಾತಾಡಿಸ್ತೀನಿ. ಬೇಕಾದ್ರೆ ನೀವು ಯಾರಾದ್ರೂ ಬನ್ನಿ, ಏನ್ ತಪ್ಪೇನಿಲ್ಲ, ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ಅಧಿಕಾರ ಇದೆ. ಒಂದು 4-5 ಜನರು ಬನ್ನಿ, ದಿನ ನನ್ನ ಜೊತೆಗೆ ಸಂಪರ್ಕ ಮಾಡಿ, ಏನು ತೊಂದರೆ ಇಲ್ಲ. ನಾನು ಆದ್ರೆ ಈ ತರ ಬಂದು ನೀವು ಬೀದಿಗೆ ಬಂದು ದಯವಿಟ್ಟು ನೀವು ಹೋಗ್ಬೇಡಿ. ನೀವು ಇದು ನಾನು ಹೇಳ್ತೀನಿ, ಇದರಿಂದ ಕೋರ್ಟು ಎಷ್ಟು ಮಟ್ಟಿಗೆ ನೀವು ಈ ಆಸಕ್ತಿ ತಗೊಳ್ತದೆ ಅನ್ನೋದು ಗೊತ್ತಿಲ್ಲ. ನಾನಂತೂ ಸರ್ಕಾರದವರು, ನಾನು 100ಕ್ಕೆ 100 ನಿಮ್ ಜೊತೆಗಿದ್ದೀನಿ, ನೀವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಆಮೇಲೆ ನಾವೀಗ ಬದಲಾವಣೆ ಮಾಡೋದಕ್ಕಾಗೋದಿಲ್ಲ. ಇದು ನನಗೆ ಪುಣ್ಯದ ಕೆಲಸ, ಬಂಗಾರಪ್ಪ ಅವ್ರ ಮಗನಾಗಿ ಸಿದ್ದರಾಮಯ್ಯ ಅವ್ರ ಸರ್ಕಾರದಲ್ಲಿ ಇದು ಪುಣ್ಯದ ಕೆಲಸ. ಟೀಚರ್ಸಿಗೆ ಒಂದು ಅಪಾಯಿಂಟ್ಮೆಂಟ್ ಕೊಡ್ತಕ್ಕಂಥದ್ದು, ನಾನದು ಅಧಿಕಾರಕ್ಕೆ ಬಂದ ತಕ್ಷಣ ಇಂಥ ಇದನ್ನ ಏನಾರ ನಾನು ಕಳ್ಕೊಳ್ಳೋದಕ್ಕೆ ನನಗೆ ಇಷ್ಟ. ಅದಕ್ಕೆ 100ಕ್ಕೆ 100 ನಾನು ನಿಮ್ ಜೊತೆಗಿದ್ದೀನಿ, ಅದ್ರ ಬಗ್ಗೆ ಏನಿಲ್ಲ. ಕೋರ್ಟ್ದೊಂದು ಅಡಚಣೆ ಒಂದು ಬಿಟ್ರೆ ಮತ್ತಿನ್ನೇನಿಲ್ಲ. ಅದು ಯಾರು ಹೋದವರು ಅದು ಅನಿವಾರ್ಯವಾಗಿ, ಯಾಕೆಂದ್ರೆ ಕೋರ್ಟಿಗೆ ನಾನು ಪ್ರಶ್ನೆ ಮಾಡೋದಕ್ಕಾಗೋದಿಲ್ಲ. ಕೋರ್ಟಲ್ಲೂ ಕೂಡ ಜಡ್ಜಿ ಎಲ್ಲದನ್ನೂ ಕೂಡ ತೀರ್ಮಾನ ಮಾಡಿಕೊಂಡು ಆ ವಿಶ್ಲೇಷಣೆಗೆ ನಾನು ಹೋಗೋದಿಲ್ಲ. ಅದಕ್ಕೆ ದಯವಿಟ್ಟು ತಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ತೀನಿ, ನಿಮಗೆ ಯಾರಿಗೂ ಕೂಡ ಅನ್ಯಾಯ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ಏನು ಆ ನಾರ್ಮ್ಸ್ ಇದೆ ಅದ್ರ ರೀತಿಯಲ್ಲಿ ನಿಮಗೆ ಸಂಪೂರ್ಣವಾಗಿ ಕೆಲಸದ ಏನು ಒಂದ್ಸತಿ ನನಗೆ ಕೋರ್ಟ್ದು ಬಂದ ತಕ್ಷಣ, ನಾ ಮೊನ್ನೆನೂ ಕೂಡ ಒಂದು ಪೇಪರಲ್ಲಿ ಏನ್ ಅನ್ಬಿಟ್ರು, ನಮ್ಮ ಮನೇಲಿ ಏನೋ ಮಾತಾಡ್ಬೇಕಾದ್ರೆ ಇಲ್ಲ ಎಲ್ಲ ಕೋರ್ಟ್ಲಿದೆ ನಾನು ಏನು ಮಾಡಕ್ ಆಗಲ್ಲ ಅಂತ ಹೇಳಿ ಪೇಪರಲ್ಲಿ ಬರೆದ್ಬಿಟ್ರು. ನೀವು ಯಾರು ನನಗೆಲ್ಲ ಮೆಸೇಜ್ ಕಳ್ಸಿದ್ರಿ ಇದು ನ್ಯಾಯನ ನ್ಯಾಯನ ಅಂತ, ನಾನು ಆ ಥರ ಹೇಳೇ ಇಲ್ಲ. ನಾನು ಕೋರ್ಟ್ದ ಆದೇಶ ಬಂದ ತಕ್ಷಣ ನಿಮಗೆ ಸಂಪೂರ್ಣವಾಗಿ ಈ ಇದನ್ನ ಏನೋ ಆರ್ಡರ್ನ ಕೊಡ್ತಕ್ಕಂಥದ್ದು ವ್ಯವಸ್ಥೆನ ಪ್ರೋಸೆಸ್ ಮುಗಿಸ್ಕೊಳ್ಳಿ. ನೀವು ಪ್ರೋಸೆಸ್ ಮಾಡ್ತಾ ಇದಾರೆ ತಾನೆ? ಅಲ್ಲ ಎಲ್ಲ ಮುಗಿದ್ ಆಯ್ತು. ಅಲ್ಲ ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ. ಹಾಗಾದ್ರೆ ಮುಗ್ದಿದ್ರೆ ಕೆಲವ್ರದ್ದು ಅಲ್ಲ, ಸ್ವಲ್ಪ ಜನರದ್ದು ಮಾತ್ರ ನಡೀತಾ ಇದೆ, ಸುಮಾರು ಜನರಿಂದ ಎಲ್ಲ ಆಗ್ತದೆ. ಅದನ್ನು ಬೇಕಾದ್ರೆ ನಾನು ಹೇಳ್ತೀನಿ ಯಾರಿಗೆ, ನಮ್ಮ ಅಡ್ವೊಕೇಟ್ ಜನರಲ್ ಅವ್ರಿಗೆ ಹೇಳಿ, ದಯವಿಟ್ಟು ಎಲ್ಲ ಪ್ರೋಸೆಸ್ ಮುಗಿದೋಗಿದೆ, ದಯವಿಟ್ಟು ನೀವು ಅವರಿಗೆ ಅಧಿಕಾರವನ್ನು ಆದಷ್ಟು ಬೇಗ ಇದನ್ನ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿ. ಮತ್ತೆ ಸೆಗ್ರಿಗೇಟ್ ಮಾಡಕ್ಕಾಗತ್ತಾ ಈ ಸತಿ ಕೇಳ್ತೀವಿ, ಯಾಕಂದ್ರೆ ಎಲ್ಲದನ್ನು ನಾನು ನಿಮ್ಮ ಹತ್ರ ಚರ್ಚೆ ಮಾಡಕ್ ಹೋಗೋದಿಲ್ಲ. ಆದ್ರೆ ಒಂದ್ 5-6 ಜನರು ಬನ್ನಿ ನೀವು. ನಾನ್ ಬೇಕಾದ್ರೆ ಸೋಮವಾರ, ಮಂಗಳವಾರ, ಬುಧವಾರ ನನಗಂತೂ ಬೇಡಪ್ಪ, ಎಲ್ಲರಿಗೂ ಛತ್ರಿ ಇಡೋದಾದ್ರೆ ನನಗ್ ಛತ್ರಿ ಇಡಿ ದಯವಿಟ್ಟು. ಅಲ್ಲ ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಒಂದ್ 5 ಜನರು ಬನ್ನಿ ನೀವೆಲ್ಲರೂ. ನಾಳೆ ಶನಿವಾರ ಭಾನುವಾರ ಆಗುತ್ತೆ, ನೀವೆಲ್ಲ ಹೊರಡಿ, ಮೊಬೈಲಲ್ಲಿ ಇದೆ ಎಲ್ಲ ಮಾಹಿತಿಗಳು ಕೂಡ ನಿಮಗೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ನಾನು ಮಾಡ್ತೀನಿ. ಯಾವುದೇ ಕಾರಣಕ್ಕೂ ನಿಮಗೆ ತೊಂದರೆ ಆಗ್ತಕ್ಕಂಥ ರೀತಿಯಲ್ಲಿ ನಾನು ಮಾಡೋದಿಲ್ಲ. ಅದಕ್ಕೆ ಇಷ್ಟು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವೇನೋ ಮಾತಾಡ್ಬೇಕಂತ ಇದ್ರೆ ಮಾತಾಡಿ. ಮಳೆ ಬರ್ತಾರೆ.
ದಯವಿಟ್ಟು ಕ್ಷಮಿಸ್ಬೇಕು ಸರ್. ಸರ್, ಆ ಇಂಟ್ರಿಮ್ ಆರ್ಡರ್ ಇದೆ ಅಂದ್ರೆ selection process going on without announcing the result ಅಂದ್ರೆ what is the result? There is no result to announce here. ಅಲ್ಲ, ಮೈನ್ ರಿಸಲ್ಟ್ ಅನೌನ್ಸ್ ಆಗಿದೆ, ಆರ್ಡರ್ ಕೊಡಬೇಡಿ ಅಂತ ಇಲ್ಲ ಸರ್, ಅಲ್ಲಿ ಕೌನ್ಸಿಲಿಂಗ್ ಮಾಡಬೇಡಿ ಅಂತ ಇಲ್ಲ ಸರ್ ಆರ್ಡರ್.
ಹಾಗಾದ್ರೆ ರಿಸಲ್ಟ್ ಅಂದ್ರೆ ಏನು?
Main list ಅಂತ ನಾನು ಅನ್ಕೊಂಡಿದ್ದೀನಿ ಸರ್.
ನಾನು ಅದನ್ನೇ ಹೇಳ್ತಾ ಇರೋದು, ನೀವು ಅದನ್ನ ರಿಸಲ್ಟ್ ನ ಮತ್ತೆ ಇದನ್ನ ಮಾಡಿ ಕನ್ಫ್ಯೂಷನ್ ಮಾಡಿ ಮತ್ತೆ ಹಾದಿ ತಪ್ಸಕ್ ಹೋಗ್ಬೇಡಿ. ಯಾಕಂದ್ರೆ ಕೋರ್ಟ್, ನಾನು ಹೇಳ್ತಾ ಇದ್ದೀನಿ ಕೇಳಿ, ಕೋರ್ಟ್ ನಮಗೆ ಆರ್ಡರ್ ಕೊಡಿ ಅಂತ ಹೇಳಿ ಹೇಳೇ ಇಲ್ಲ, ಎಲ್ಲೂ ಕೂಡ ಹೇಳಿಲ್ಲ. ನೀವು ಕೇಳೋದ್ರಿಂದ ನೀವು ಕೇಳಿ ಅಂತ ಅಡ್ವೊಕೇಟ್ ಜನರಲ್ಗೆ ಮೊನ್ನೆ ನಾನು ಹೇಳಿದ್ದೀನಿ.
2011ರಿಂದ ಏನ್ ನೇಮಕಾತಿ ಆಗಿದೆ ಅಲ್ಲ ಸರ್, ಎಲ್ಲ ನೇಮಕಾತಿನೂ ಕೋರ್ಟಲ್ಲೇ ಇದೆ ಸರ್. ನೆಕ್ಸ್ಟ್ ಹಿಯರಿಂಗ್, ನೆಕ್ಸ್ಟ್ ಹಿಯರಿಂಗ್ ಅಂತ 2 ವರ್ಷ ಆದ್ರೂ ಐತೆ, 3 ವರ್ಷ ಆದ್ರೂ ಐತೆ, 10 ವರ್ಷ ಆದ್ರೂ ಐತೆ ಸರ್.
ಅಮ್ಮ, ಅದನ್ನ ಕೋರ್ಟಿಗೆ ನಾನು ಈ ತರ ನೀವು ಹೇಳೋದಕ್ಕಾಗಲ್ಲ, ಅದು ಕಂಟೆಂಪ್ಟ್ ಆಗ್ತದೆ. ನಾನೇನಾದ್ರೂ ಕೋರ್ಟ್ ಅವರಿಗೆ ನೀವು ಬೇಗ ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಹೇಳ್ತೀನಿ. ಈ ದೇಶದೊಳಗೆ ಕೋರ್ಟಿಗೆ ಹೋಗೋ ಅಧಿಕಾರ ಎಲ್ಲರಿಗೂ ಇದೆ ಅಮ್ಮ. ಅದನ್ನ ನಾನು ವಾಪಸ್ ತೆಗಿಯಕ್ಕಾಗಲ್ಲ, ದಯವಿಟ್ಟು. ಅಲ್ಲ, ಹಾ, ಅದನ್ನ ನಾವು ಕೇಳ್ತೀವಿ. ಷರತ್ತು ಬರೋದು ಕೊಡಿ ಅಂತ ಹೇಳಿದ್ರೆ ಆಯ್ತು, ಅದೊಂದು ಅಟೆಂಪ್ಟ್ 13ನೇ ತಾರೀಕು ಮಾಡೋದಕ್ಕೆ ನಾನು ಆಗ್ಲೇ ಹೇಳಿದ್ದೀನಿ. ಷರತ್ತುಬದ್ಧ ಕೊಡಬಾರ್ದು ಅಂತ ಹೇಳಿದ್ರೆ ಮತ್ತೆ ನೀವು ಬಂದು ಕೂತ್ಕೊಳಕ್ ಹೋಗ್ಬೇಡಿ ನೀವು. ಯಾಕಂದ್ರೆ ನಂದಲ್ಲ ಅದು ಡಿಸಿಷನ್, ಕೋರ್ಟ್ ತಾನೆ. ಅದಕ್ಕಾದ್ರೂ ಹೋಗ್ತೀರಾ? ಅದನ್ನ ಕೇಳೋದ್ ವ್ಯವಸ್ಥೆನ ಮಾಡ್ತೀನಿ. ಆದ್ರೆ ಒಂದ್ ತಿಳ್ಕೊಳ್ಳಿ, ಸ್ಟೇ ಇದ್ದಾಗ ಷರತ್ತುಬದ್ಧ ಅಂತ ಹೇಳಿ ಬಾರೋದಕ್ಕಾಗೋದಿಲ್ಲ. Because result, see, judgment is different from stay order. So judgment is different from stay order. ಅದನ್ನ ನೀವು ನಿಮ್ ವಕೀಲರು ನಿಮಗೆ ಹೇಳಿರ್ತಾರೆ, ನೀವೇ ಬೇಕಾದ್ರೆ ಕೇಳ್ಕೊಳ್ಳಿ. ನೀವು ಯಾರಾದ್ರೂ ನಿಮ್ಮವ್ರ ವಕೀಲರಿದ್ರೆ ನಂಗೆ ಗೊತ್ತಿಲ್ಲ, ನೀವೇನಾ? ಅದ್ ನಿಮ್ಗೆ ಚೆನ್ನಾಗಿ ಗೊತ್ತಿದೆ.
ಒಂದು ಮನವಿ ಏನಂದ್ರೆ ಸರ್,
That doesn't mean that you can give the order. It has never reflected. ಎಲ್ಲೂ ಕೂಡ ಆರ್ಡರ್ ಕೊಡಿ ಅಂತ ಹೇಳಿ ಎಲ್ಲೂ ರಿಫ್ಲೆಕ್ಟ್ ಆಗಿಲ್ಲ. ಎಲ್ಲರೂ ರಿಫ್ಲೆಕ್ಟ್ ಆದ್ರೆ ನಾ ಕಾಯ್ತೀನ ಹಿಂಗೆ ಇಷ್ಟೊತ್ತಿಗೆ ಕೊಟ್ಟು ಕಳಿಸ್ತಾ ಇದ್ದೆ ನಾನು.
ಒಂದ್ ಏನಪ್ಪಾ ಅಂತ ಹೇಳಂದ್ರೆ ಸರ್, ಈಗ 200-300 ಜನ ಬಿಟ್ಕೊಡಿ ಅಂತ ಹೇಳ್ತಾ ಇಲ್ಲ ಸರ್. ಯಾಕೆಂತ ಹೇಳಿದ್ರೆ ಅವರಿಗೂ ಎಲ್ಲರಿಗೂ ಸಂವಿಧಾನಿಕ ಅವಕಾಶ ಇದೆ. ಅವರು ಕೋರ್ಟಿಗೆ ಹೋಗಿದ್ದಾರೆ, ಆ ಸಂವಿಧಾನಿಕ ಅವಕಾಶವನ್ನು ಬಳಸ್ಕೊಂಡು. ನಾವ್ ಯಾರನ್ನೂ ಬಿಟ್ಕೊಡಿ ಅಂತ ಹೇಳ್ತಾ ಇಲ್ಲ. ಬಹುತೇಕ ನೇಮಕಾತಿಗಳು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇದ್ದಾಗಲೂ ಕೂಡ ಷರತ್ತುಬದ್ಧ ನೇಮಕಾತಿಗೆ ಅವಕಾಶ ಇದೆ, ಸರ್ಕಾರದಲ್ಲಿ ಅವಕಾಶ ಇದೆ. ಇವತ್ತು ಶಾಲೆಗಳಲ್ಲಿ 58,000 56,000 ಶಿಕ್ಷಕರ ಕೊರತೆ ಇದೆ ಅಂತೇಳಿ ಪೇಪರ್ಗಳಲ್ಲಿ ವರದಿ ಆಗುತ್ತೆ ಸರ್. ನಾವು 13,351 ಜನ ಇದ್ದೀವಿ. ನಮಗೆ ಆದಷ್ಟು ಬೇಗ ಸಿದ್ದರಾಮಯ್ಯ ಸರ್ನ, ಯಾಕೆ ಅಂತ ಅಂದ್ರೆ ಅವರಿಗೆ ಕಾನೂನಲ್ಲಿ ತುಂಬಾ ನಾಲೆಡ್ಜ್ ಇದೆ, ಅವ್ರ ಬಗ್ಗೆ ತುಂಬಾ ಅಪಾರವಾದ ಗೌರವ ಇದೆ. ಹಾಗೆ ನಿಮ್ ಬಗ್ಗೆನೂ ಅಷ್ಟೇ, ನಿಮ್ಮ ಕ್ರಿಯಾಶೀಲತೆ, ಯಾಕಂದ್ರೆ ಡಿಪಾರ್ಟ್ಮೆಂಟಿಗೆ ಬಂದು ಒಂದು ತಿಂಗಳೊಳಗಡೆ ಅಧಿಕಾರ ವಹಿಸ್ಕೊಂಡು ಒಂದು ತಿಂಗಳೊಳಗಡೆ ವರ್ಗಾವಣೆ ಪ್ರೋಸೆಸ್ಗೆ ಅನುಮತಿ ಕೊಟ್ಟಿದ್ದೀರಾ. ಸಾಕಷ್ಟು ಬದಲಾವಣೆಗಳ, ಟೆಕ್ಸ್ಟ್ ಬುಕ್ ಬದಲಾವಣೆಗಳಾಗಿರ್ಬೋದು, ಇವೆಲ್ಲ ಬದಲಾವಣೆಗಳನ್ನು ಮಾಡಿದ್ರೆ ಆ ಕಾರ್ಯಶೀಲತೆ ಬಗ್ಗೆ, ಆ ಕಾರ್ಯದಕ್ಷತೆ ಬಗ್ಗೆ ನಮಗೆ ತುಂಬಾ ಅಭಿಮಾನ ಇದೆ. ನಾವು ಇದನ್ನ ಕೇಳ್ಕೊಳ್ತಾ ಇದ್ದೇನಪ್ಪಾ ಅಂದ್ರೆ, ಅದೇ ರೀತಿಯಲ್ಲಿ ಒಂದು ಕೋರ್ಟ್ ಡೈರೆಕ್ಷನ್ ನ ಆಲ್ಟರ್ನೇಟ್ ಮಾಡೋದಕ್ಕೆ, ಅಂದ್ರೆ ಅದನ್ನ ಡೈರೆಕ್ಷನ್ ನ ಚೇಂಜ್ ಮಾಡೋದಕ್ಕೆ ಒಂದು ಲೀಗಲ್ ಒಪಿನಿಯನ್ ನ ಸಿದ್ದರಾಮಯ್ಯ ಸರ್ ಹತ್ರ ತಗೊಂಡು ಅವ್ರ ಗಮನಕ್ಕೆ ತಗೊಬಂದು, ಹಾಗೆ ಇದು ಎಮರ್ಜೆನ್ಸಿ ಕೇಸ್ ಸರ್, ಮಕ್ಕಳ ಕೇಸ್.
ಇದಕ್ಕೆ ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ನಾನು ಮಾತಾಡಿದ್ದೀನಿ, ಅಡ್ವೊಕೇಟ್ ಜನರಲ್ ಕೂಡ ಅವರು ಕೂಡ ಹೇಳಿದ್ದಾರೆ, ಆದಷ್ಟು ಬೇಗ ಮಾಡಿಕೊಂಡು ಅದು ಅಪಾಯಿಂಟ್ಮೆಂಟ್ ಯಾವ ರೀತಿ ಕೊಡಕ್ಕಾಗುತ್ತೋ ನೀವು ಅನುಕೂಲ ಮಾಡ್ಕೊಡಿ ಅಂತ ಹೇಳಿದ್ರೆ. ನೀವು ಮತ್ತೆ ಸಿದ್ದರಾಮಯ್ಯ ಅವ್ರ ಪರ್ಮಿಷನ್ ಬೇಡ, ಅವ್ರು ನನಗೆ ಹೇಳ್ಬಿಟ್ಟಿದ್ದಾರೆ ಬೇಗ ಕೊಡಿ ಅಂತ ಹೇಳಿ. ಅದು ಅಡ್ವೊಕೇಟ್ ಜನರಲ್ ಅವರು ಮತ್ತೆ ಕೋರ್ಟ್ ಮ್ಯಾಟರ್ ಇರೋದ್ರಿಂದ ನನಗೆ ಬೇಗ ಆಗೋಗ್ಬಿಡುತ್ತೆ.
ಅಭ್ಯರ್ಥಿಗಳು ಒಂದೇ ಒಂದು ಬೇಡಿಕೆ ಏನು ಅಂದ್ರೆ ಸರ್,
ಹಾ, ಇಲ್ಲಮ್ಮ, ಅಲ್ಲ ಬೇಡಿ, ಒಂದ್ ನಿಮಿಷ ಇರ್ರಿ. ಅಲ್ಲ, ಪ್ರೋಸೆಸ್ ಮುಗಿಸ್ದೆ ಕೌನ್ಸಿಲಿಂಗ್ ಹೆಂಗ್ ಮಾಡ್ತೀರಾ ನೀವು? ಒಂದ್ ನಿಮಿಷ ಇರ್ರಿ, ಸುಮ್ಮನೆ ಹೇಳ್ಬೇಡಿ. ಪ್ರೋಸೆಸ್ ಅಲ್ಲ, ಪ್ರೋಸೆಸ್ ಕಂಪ್ಲೀಟ್ ಆದ್ರೆ, ಪ್ರೋಸೆಸ್ ಕಂಪ್ಲೀಟ್ ಆದ್ಮೇಲೆ ನನ್ ಕೌನ್ಸಿಲಿಂಗ್ 100% ಪ್ರೋಸೆಸ್ ಕಂಪ್ಲೀಟ್ ಆಗ್ಬೇಕು. 100% ಪ್ರೋಸೆಸ್ ಕಂಪ್ಲೀಟ್ ಆಗ್ಬೇಕಂದ್ರೆ ಆ ಬೇರೆಯವ್ರದ್ದು ಇತ್ಯರ್ಥ ಆಗ್ಬೇಕಾ ಕೋರ್ಟ್ ಅಲ್ಲಿ? ಕರೆಕ್ಟ್ ತಾನೆ? ಸುಮ್ನೆ ನೀವು ಬೈಪಾಸ್ ಮಾಡ್ಬಿಟ್ಟು ಹೋಗಕ್ ಹೋಗ್ಬೇಡಿ. ಕೋರ್ಟ್ ಅಲ್ಲಿ ಇರೋದ್ರಿಂದ ಈ 13ನೇ ತಾರೀಕು ಒಂದ್ ದಿವಸ ಕೊಡಪ್ಪ. 13ನೇ ತಾರೀಕು ಏನಾಗುತ್ತೆ, ನೀವು ಒಂದ್ 4-5 ಜನರು ಬನ್ನಿ, ಇಲ್ಲ 10 ಜನರು ಬನ್ನಿ, ನೋ ಪ್ರಾಬ್ಲಮ್. ಕೂತ್ಕೊಂಡು ಒಂದು ಚರ್ಚೆ ಮಾಡಿ ಹೆಂಗೆ ಇದಾಗ್ತದೆ ಅಂತ ಹೇಳಿ ನೋಡೋಣ. ಅಧಿಕಾರಿ ವರ್ಗದವ್ರಿಗೂ ಹೇಳ್ತೀನಿ, ಈಗ ನೀವು ಹೇಳಿದ್ರಿ ಪ್ರೋಸೆಸ್ ಏನಾದ್ರು ಮಾಡಿ ಮಧ್ಯ ಕೌನ್ಸಿಲಿಂಗ್ ಏನಾದ್ರು ಸ್ಟಾರ್ಟ್ ಮಾಡ್ತಕ್ಕಂಥದ್ದು ಅವಕಾಶಗಳಿದಾವಂತ. ಬಟ್ ಕೌನ್ಸಿಲಿಂಗ್ ಮಾಡೋದಕ್ಕೆ ಆರ್ಡರ್ ಸಿಕ್ಕಿಲ್ಲ ಅಂದ್ರೆ ನಾನು ಕೌನ್ಸಿಲಿಂಗ್ ಹೆಂಗೆ ಮಾಡ್ಲಿ?
ಸರ್ ಒಂದು ಮನವಿ ಸರ್, ಒಂದು ಮನವಿ. ಇದು DDPಗಳ ನೇಮಕಾತಿ ಆದೇಶ ಪ್ರಾಧಿಕಾರ ಆಗಿರೋದು.
ಈ ರೀತಿ ನೇಮಕಾತಿ ವಿಚಾರವಾಗಿ ಎದ್ದಿರುವ ಗೊಂದಲಗಳಿಗೆ ತೆರೆ ಎಳೆದು ಮಾಧ್ಯಮದವರೊಂದಿಗೆ ಮಾತನಾಡಿದ ಸಚಿವರು, ನಿಜಕ್ಕೂ ಬೇಸರ ಆಗುತ್ತೆ. ವಿದ್ಯಾವಂತ ಶಿಕ್ಷಕರೇ ಈ ರೀತಿ ಬೀದಿಗೆ ಬಂದು ನ್ಯಾಯ ಬೇಡ್ತಾ ಇದ್ದಾರೆ. ಕಾನೂನಾತ್ಮಕ ಹಾಗೂ ನ್ಯಾಯಾಲಯದ ಆದೇಶದ ಅನ್ವಯ ಈ ಸಮಸ್ಯೆಗೆ ಪರಿಹಾರ ಕೊಡಿಸೋದಾಗಿ ತಿಳಿಸಿದ್ರು.
ಸರ್, ಇವತ್ತು ಬಾವಿ ಶಿಕ್ಷಕರನ್ನ ಮೀಟ್ ಮಾಡಿದ್ದು, ಕಳೆದ 4 ದಿನಗಳಿಂದಲೂ ಕೂಡ ಪ್ರತಿಭಟನೆಯನ್ನ ಮಾಡ್ತಿದ್ರು, ಈಗ ವಾಪಸ್ ಪಡಿತಾರಾ?
ವಾಪಸ್ ಪಡಿತಾರೆ ಅಂತ ಹೇಳಿ ವಿಶ್ವಾಸ ಇದೆ, ಪಡೆದ್ರೆ ಒಳ್ಳೇದು. ಅವ್ರು ಇಲ್ಲಿದ್ರೇನು ಅಷ್ಟೇ, ಏನೇ ಕೋರ್ಟ್ ಮ್ಯಾಟ್ ಇದ್ದಾಗ ಸ್ವಲ್ಪ ಕಷ್ಟ ಆಗ್ತದೆ. ನಾನು ಅವ್ರಿಗೆ ಹೇಳಿದ್ದೀನಿ, ನಾನು ಯಾವತ್ತು ನಾನು ಅಧಿಕಾರ ತಗೊಂಡೆ ಅದು ಮಾರನೇ ದಿವಸನೇ ಈ ಸಮಸ್ಯೆ ನನಗೆ ಗೊತ್ತಾಗಿದ್ದು. ಅವತ್ತಿಂದನೂ ಕೂಡ ನಾನು ಅಡ್ವೊಕೇಟ್ ಜನರಲ್ ಜೊತೆಗೆ ರೆಗ್ಯುಲರ್ ಆಗಿ ನಾನು ಮಾತಾಡ್ಕೊಂಡು ಅವ್ರಿಗೂ ಕೂಡ ನಾನು ಒತ್ತಡವನ್ನ ಕೊಡ್ತಾ ಇದ್ದೀನಿ. ಕೋರ್ಟ್ ಮ್ಯಾಟ್ರ್ ಅಂದ ತಕ್ಷಣ ಕೋರ್ಟಿಗೆ ನಾನು ಹೇಳೋದಕ್ಕೆ ಬರೋದಿಲ್ಲ. ಅದನ್ನೇ ನಾನು ಅವ್ರು ಹೇಳೋದು, ಪಾಪ ಅವ್ರು ಏನ್ ಮಾಡಿದ್ದಾರೆ, ಓದ್ಕೊಂಡಿದ್ದಾರೆ, ಎಲ್ಲ ಆಗಿದೆ, ಪ್ರೋಸೆಸ್ ಹೋದ್ಸತಿ ಎಲ್ಲ ಬಹಳ ಸ್ಲೋ. ಇಷ್ಟೊತ್ತಿಗೆ ನಿಜ ಹೇಳ್ಬೇಕಂದ್ರೆ ನನಗೆ ಯಾಕೆ ಅಂತ ಗೊತ್ತಿಲ್ಲ, ಇಷ್ಟೊತ್ತಿಗೆ ಆಗ್ಲೇ ಕೊಟ್ಟು ಬಿಡ್ಬೇಕಾಗಿತ್ತು. ಅಟ್ಲೀಸ್ಟ್ ನೋಡೋಣ, ನಾನು ಮಂಡೆಯಿಂದ ಸೋಮವಾರದಿಂದ ನಾನು ಸ್ಟಾರ್ಟ್ ಮಾಡ್ತೀನಿ, ಸ್ವಲ್ಪ ಪ್ರೆಷರ್ ಜಾಸ್ತಿ ಹಾಕ್ತೀನಿ. ಯಾಕೆಂದ್ರೆ 13ನೇ ತಾರೀಕು ಇರೋದ್ರಿಂದ ನನಗೆ 4ನೇ ವರ್ಕಿಂಗ್ ಡೇ ಸಿಗ್ತದೆ. ಮ್ಯಾಕ್ಸಿಮಮ್ ಅವ್ರು ಇಟ್ಕೊಂಡೇ ಕೆಲಸ ಮಾಡ್ತೀನಿ, ಅವಾಗ ಅವ್ರಿಗೂ ಕೂಡ ವಿಶ್ವಾಸ ಬರುತ್ತೆ. ಆಮೇಲೆ ಇದೆಲ್ಲ ಬಹಳ ಕಷ್ಟ, ಮಕ್ಳನ್ನೆಲ್ಲ ಈ ಬೀದಿಯಲ್ಲಿ ಬಂದು ಮಳೆಗಾಲದಲ್ಲಿ ಈ ತರ ಎಲ್ಲ ನೋಡೋದು ಕಷ್ಟ. ಅಲ್ಲಿ ಯಾರಿಗಾರು ಹುಷಾರಿಲ್ಲ, ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ we are responsible. ಅದಕ್ಕೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಅವ್ರಿಗೂ ಕೂಡ, ದಯವಿಟ್ಟು ಅವ್ರು ಹೊರ್ಡ್ಲಿ, ಒಂದ್ 10 ಜನರು ಇರ್ಲಿ ನನ್ ಜೊತೆಗೆ ಇದ್ಬಿಟ್ಟು ನಾನು ಕೆಲಸ ಮಾಡ್ತೀನಿ, ಲಾ ಡಿಪಾರ್ಟ್ಮೆಂಟ್ ಅವ್ರನ್ನ ಕರಿತೀನಿ, ಎಲ್ಲ ಮಾಡ್ತೀನಿ. ಬಟ್ ಇದಕ್ಕೆಲ್ಲ ಸೊಲ್ಯೂಷನ್ ಆದಷ್ಟು ಬೇಗ ನ್ಯಾಯಾಲಯದಲ್ಲಿ ಕೊಟ್ಬಿಟ್ರೆ ನನಗೆ ಈಸಿ ಆಗ್ತದೆ. ಇದು ಪುಣ್ಯದ ಕೆಲಸ ನನಗೂ ಕೂಡ, ನಾನು ಅಧಿಕಾರ ವಹಿಸಿದ ಮೇಲೆ ಅದಾಗುತ್ತೆ ಅಂತ ವಿಶ್ವಾಸ ಇದೆ.
ಬಜೆಟ್ ಇವತ್ತು ಮಂಡನೆ ಆಗಿದೆ. ಬಜೆಟ್ ಅಲ್ಲಿ ಶಿಕ್ಷಣ ಇಲಾಖೆ ರದ್ದು ಮಾಡಿದ್ದಾರೆ, ರಾಜ್ಯ ಶಿಕ್ಷಣ ನೀತಿಯನ್ನ ಜಾರಿ ಮಾಡ್ತಾ ಇದ್ದಾರೆ ಸರ್.
ಹೌದು, SEP ಅಂತ ಹೇಳಿ ನಾವು ಮಾಡ್ಬೇಕಂತ ಇದೀವಿ. ಇದ್ರ ಬಗ್ಗೆ ನಾನು ಇನ್ನೊಂದ್ ದಿವಸ ಹೆಚ್ಚು ಮಾತಾಡೋಣ, ಯಾಕೆಂದ್ರೆ ಅದೆಲ್ಲ ಕುತ್ಕೊಳ್ಬೇಕು. ಅದಕ್ಕೆ ಇನ್ನೂ 8 ತಿಂಗಳಿದೆ. ನೆಕ್ಸ್ಟ್ ನಾವು ಹಾ
ಈಗ ಸಾಕಷ್ಟು ಜನರಿಗೆ ಒಂದು ಪ್ರಶ್ನೆ ಇದೆ ಸರ್, ಈಗ NEP ಅಂದ್ರೆ ನ್ಯಾಷನಲ್ ಆಗಿ ತರಬೇಕಿತ್ತು, ಬಟ್ ಈಗ ರಾಜ್ಯ
ಈಗ NEP already join ಆಗಿ ಹೋಗಿದ್ದಾರೆ ಸರ್.
ಅದನ್ನೆಲ್ಲರಿಗೂ ಅವ್ರೆ ನೋ ಯಾವ ರೀತಿ ನಾವು ಅದನ್ನ ಹಾದಿಗೆ ತರಬೇಕೋ ನಾವು ಮಾಡ್ತೀವಿ, ಯಾರಿಗೂ ತೊಂದರೆ
ಶಿಕ್ಷಣ ನೀತಿ ಅಂದ್ರೆ ಹೇಗೆ ಹೋಗುವಂತ?
ಸ್ಟೇಟ್ ಸಿಲೆಬಸ್ ಅಲ್ಲೇ ಓದಬೇಕು ಮಕ್ಕಳು ಮತ್ತೆ.
ಆಗಲ್ಲ. ಅಲ್ಲ, ಇಲ್ಲ, ಸ್ಟೇಟ್ ಸಿಲೆಬಸ್ ಅಲ್ಲ, ಒಳ್ಳೆ ಸಿಲೆಬಸ್ನ ಓದ್ತಾರೆ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಸ್ಟೇಟ್ ಅಂತ ಹೇಳಿ ಅವ್ರು ನ್ಯಾಷನಲ್ ಅಂತ ಕರ್ಕೊಳ್ತಾರೆ, ನಾವು ಸ್ಟೇಟ್ ಅಂತ ಕರ್ಕೊಳ್ತೀವಿ.
ಡಿಫ್ರೆನ್ಸ್ ಇರುತ್ತೆ ಹಾಗಾದ್ರೆ ಸರ್.
ಮಕ್ಳಿಗೆ ತೊಂದರೆ ಆಗದೆ ಇರ್ತಕ್ಕಂಥ ಅದಕ್ಕೆ ದೊಡ್ಡ ಟೀಮೇ ಮಾಡ್ತಾ ಇದೀನಿ. ಎಲ್ಲ ತರದ್ದು ಒಂದು ಚಿಕ್ಕ ಟೀಮ್ ಮಾಡಿ ಪಠ್ಯ ಪುಸ್ತಕದ ಪರಿಷ್ಕರಣೆ ಮುಗೀತು. ಈಗ ದೊಡ್ಡ ಟೀಮ್ ಮಾಡಿ ಅವ್ರ ಬ್ಯಾಗೇಜ್ ಕಮ್ಮಿ ಮಾಡ್ಬೇಕು. ಅವ್ರಿಗೆ ಬೇರೆ ಬೇರೆ ನಿರ್ಧಾರಗಳನ್ನು ಕೂಡ first year PUC, second year PUC ಮಾಡಿದೀವಿ. ಈಗ ಪ್ರಾಕ್ಟಿಕಲ್ ತರ್ತಾ ಇದೀವಿ, ಈವನ್ ಲ್ಯಾಂಗ್ವೇಜ್ಗೂ ಪ್ರಾಕ್ಟಿಕಲ್ ತರ್ತಾ ಇದೀವಿ. ನಿಮಗೆ ಗೊತ್ತಾಗತ್ತೆ, ಮಕ್ಕಳನ್ನ ಪರೀಕ್ಷೆ ಕೂರ್ಸೋದು ಪಾಸು ಫೇಲ್ ಮಾಡಕ್ಕಾಗಲ್ಲ, ಅವ್ರನ್ನ ಗ್ರೇಡ್ ಮಾಡೋದಕ್ಕೆ ಅವ್ರನ್ನ ಮುಂದೆ ಕಳಿಸ್ಬೇಕು, ಅದು ನಮ್ ಡ್ಯೂಟಿ. ಅದು ಆ ವ್ಯವಸ್ಥೆನ ಆಗ್ತದೆ. Don't worry. Okay, right, thank you, thank you, thank you. Okay ಇವ್ರೆ.